ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ಬಡ ಮನುಷ್ಯ ಇರ್ತಾನೆ. ಅವನೇನು ಮಾಡ್ತಾನೆ, ಕಾಡಲ್ಲಿ ಹೋಗಿ ಸೌದೆಯನ್ನು ಕಡ್ದು ಅದನ್ನು ಮಾರಿ ಹೊಟ್ಟೆ ತುಂಬಿಸ್ಕೋಬೇಕು. ಇದೇ ಥರ ಒಂದು ಜೀವನ ನಡೀತಾ ಇರುತ್ತೆ. ಆಮೇಲೆ ಅವನೇನು ಮಾಡ್ತಾನೆ, ಇನ್ನೊಂದು ದಿನ ಹೋಗಿ ಸೌದೆಯನ್ನು ಕಡಿಬೇಕಾದ್ರೆ ಕೊಡ್ಲಿ ಏನು ಮಾಡುತ್ತೆ, ನೀರಲ್ಲಿ ಕೈ ಜಾರಿ ಬಿದ್ದುಬಿಡುತ್ತೆ. ಆಗ ಅವನಿಗೆ ತುಂಬ ದುಃಖ ಆಗುತ್ತೆ. ಅಯ್ಯೋ, ನನ್ನ ಕೊಡ್ಲಿ ಬಿದ್ದೋಯ್ತಲ್ಲ, ಈಗ ನಾನು ಹೇಗಪ್ಪ ಜೀವನವನ್ನು ಸಾಗಿಸೋದು ಅಂತ ಅಳ್ತಾ ಇರ್ತಾನೆ. ಆಮೇಲೆ ಸರಿ ಆಯಿತು, ಆ ದೇವ್ರು ಏನು ಮಾಡುತ್ತೆ, ಒಳಗಡೆ ನೀರಿನಿಂದ ಪ್ರತ್ಯಕ್ಷತೆ ಆಗಿ ಅವನನ್ನು ಕೇಳುತ್ತೆ, ಯಾಕೆ ಅಳ್ತಾ ಇದೆಯಾ? ಹೀಗೆ ನಂದಿರೋದು ಒಂದೇ ಕೊಡ್ಲಿ, ನಾನು ಅದರಿಂದನೇ ಜೀವನ ಮಾಡ್ತಾ ಇದ್ದೆ, ಈಗ ಆ ಕೊಡ್ಲಿ ಇದು ಬಿದೋಯ್ತು, ಏನು ಮಾಡೋದು ಅಂತ. ಅಷ್ಟೇ ತಾನೇ ಅಂತ ಏನು ಮಾಡುತ್ತೆ, ದೇವ್ರು ಹೋಗಿ ಅವನಿಗೆ ಆ ನೀರಿನಿಂದ ಒಂದು ಚಿನ್ನದ ಕೊಡ್ಲಿಯನ್ನು ತರುತ್ತೆ. ಅಯ್ಯೋ, ಇದಲ್ಲ ನನ್ನ ಕೊಡ್ಲಿ ಅಂತಾನೆ. ಆಮೇಲೆ ಬೆಳ್ಳಿಯ ಕೊಡ್ಲಿ ತರುತ್ತೆ, ಇದು ಅಲ್ಲ ನಂದು ಅಂತಾನೆ. ಆಮೇಲೆ ಏನು ಮಾಡ್ತಾನೆ, ಸರಿ ಅಂತ ಅವನದೇ ಆದಂಥ ಕೊಡ್ಲಿಯನ್ನು ತಗೊಬರ್ತಾನೆ. ಹೌದು, ಇದೇ ನಂದು ಅಂತ ಹೇಳಿ ಅವನು ಇಸ್ಕೊಳ್ತಾನೆ. ಆಗ ದೇವರಿಗೆ ಅವನ ಒಂದು ಸತ್ಯತೆ ಪ್ರಾಮಾಣಿಕತೆ ಇಷ್ಟ ಆದಾಗ ಆ ಒಂದು ಮೂರು ಕೊಡ್ಲಿಯನ್ನು ಅವನಿಗೆ ಕೊಡುತ್ತೆ. ಆಗ ಬರ್ತಾನೆ ಊರಿಗೆ ತಗೊಂಬರ್ಬೇಕಾದ್ರೆ ಅಲ್ಲಿ ಅವನ ಒಂದು ಸ್ನೇಹಿತ ಏನು ಮಾಡ್ತಾನೆ, ಅವನನ್ನು ನೋಡ್ತಾನೆ. ಏ ಏನೋ ನಿನಗೆ ಈ ಥರ ಕೊಡ್ಲಿ ಸಿಕ್ಕಿದ್ಯಾ, ಯಾರೋ ಕೊಟ್ಟಿದ್ದು ಅಂದಾಗ ಅವನು ಹೇಳ್ತಾನೆ, ಎಲ್ಲ ಕಥೆಯನ್ನು ಹೇಳ್ತಾನೆ. ಆಗ ಇವನೇನು ಮಾಡ್ತಾನೆ, ಇವನು ಅದೇ ಒಂದು ಕೆರೆ ಹತ್ರ ಹೋಗ್ತಾನೆ ಮರವನ್ನ ಕಡಿಲಿಕ್ಕೆ. ಆಮೇಲೆ ಅವನ ಕೈಯಿಂದ ಏನು ಮಾಡ್ತಾನೆ, ಮರದ ಮೇಲಿಂದ ಅವನ ಕೈಯಿಂದ ಅವನೇ ಕೊಡ್ಲಿಯನ್ನು ಹಾಕ್ತಾನೆ ನೀರೊಳಗಡೆ. ಆಮೇಲೆ ಬಂದ್ಬಿಟ್ಟು ಏನು ಮಾಡ್ತಾರೆ, ಹೇಳ್ತಾ ಇರ್ತಾನೆ, ಅಯ್ಯೋ ನನ್ ಕೊಡ್ಲಿ ಬಿದ್ದೋಯ್ತು, ಏನಪ್ಪ ಮಾಡೋದು ಅಂತ. ಆಗ ದೇವ್ರು ಬರುತ್ತೆ, ದೇವ್ರ ಪ್ರತ್ಯಕ್ಷತೆ ಆಗಿ ಕೇಳುತ್ತೆ, ಏನಾಯ್ತು ಅಂತ. ಹಾ, ನನ್ ಕೊಡ್ಲಿ ಬಿದ್ದೋಯ್ತು ದೇವ್ರೇ ಅಂತಾನೆ. ಸರಿ ಆಯ್ತು ಅಂತ ಹೋಗಿ ದೇವ್ರು ಏನ್ ಮಾಡುತ್ತೆ, ಒಂದು ಅವನದೇ ಕೊಡ್ಲಿಯನ್ನ ತಂದು ತೋರಿಸುತ್ತೆ. ಇದೇನಾ ನಿನ್ ಕೊಡ್ಲಿ? ಇಲ್ಲ ಇಲ್ಲ ನಂದು ಇದಲ್ಲ ಅಂತಾನಂತೆ. ಮತ್ತೆ ಬೆಳ್ಳಿ ತೋರಿಸುತ್ತೆ, ಇಲ್ಲ ಇಲ್ಲ ಇದು ನಂದಲ್ಲ. ಚಿನ್ನ ತೋರಿಸು, ಆ ಇದು ನಂದು ಅಂತ. ಆಗ ದೇವರಿಗೆ ಕೋಪ ಬರುತ್ತೆ. ಅಲ್ಲ, ನೀನೆಷ್ಟು ಒಂದು ಆ ಲಾಲಚ್ಚಾಗಿದೀಯಾ, ನಿನಗೆಷ್ಟು ಆಸೆ ಆಕಾಂಕ್ಷೆಗಳಿದೆ ಅಂದಾಗ ನಿನ್ನ ಕೊಡ್ಲಿಯನ್ನ ನಾನು ಫಸ್ಟೇ ತೋರಿಸಿದ್ದಕ್ಕೆ ನೀನು ಅಲ್ಲ ಅಂತ ಹೇಳಿ ಚಿನ್ನದ ಕೊಡ್ಲಿಯನ್ನ ತಗೊಳ್ ಕೇಳ್ತೀಯ ಅಂತ ಹೇಳ್ಬಿಟ್ಟು ಆ ಮೂರು ಕೊಡ್ಲಿನೂ ಕೊಡಲ್ಲ. ಹಾಗೇನೆ ಆಸೆಗೆ ಕೊನೆನೇ ಇರಲ್ಲ ಮನುಷ್ಯನಿಗೆ. ಅಂದಾಗ ಇವತ್ತು ನಮಗೆ ಹಿಂಗಿರ್ಬೇಕು ಅಂತಾದ್ರೆ ನಾಳೆ ಇಲ್ಲ ಇದಕ್ಕಿನ್ನ ಹಂಗಿರ್ಬೇಕು ಅಂತೀವಿ. ಅದೇ ನೋಡಿ, ಬರೀ ಶರೀರದ ಒಂದು ಆಸೆ ಆಕಾಂಕ್ಷೆಗಳನ್ನೇ ನಾವು ನೋಡ್ತಾ ಇರ್ತೀವಿ. ಆದರೆ ಆತ್ಮದ ಒಂದು ಪರಮಾತ್ಮನ ಜೊತೆ ಏನು ಸಿಗಬೇಕಾಗಿದೆ ಅಲ್ಲ, ಅದನ್ನ ನಾವು ಪಡ್ಕೊಳ್ಳೋಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಪ್ರಯತ್ನ ಪಡಲ್ಲ. ಅದಕ್ಕೆ ನೋಡಿ ಬಾಬಾ ಹೇಳ್ತಾರೆ, ಮಕ್ಕಳೇ, ಈ ಜಗತ್ತಿನಲ್ಲಿ ಕಣ್ಣಿಗೆ ಕಾಣುವಂಥದ್ದು ಯಾವುದೇ ಇರ್ಬೋದು, ಎಲ್ಲ ವಿನಾಶಕಾರಿ, ಅದು ಯಾವುದು ಕೆಲ್ಸಕ್ಕೆ ಬರಲ್ಲ. ಪರಮಾತ್ಮನ ಹತ್ರ ಏನಿದೆಯಲ್ಲ ಅದೇ ನಮಗೆ ರಿಯಲ್ ಆದಂತಹ ಒಂದು ಸುಖ ಶಾಂತಿ ಕೊಡುವಂತಹ ಒಂದು ವಸ್ತು ಆಗಿದೆ. ಆದರೆ ನಾವು ಅದನ್ನೆಲ್ಲ ಬಿಟ್ಟು ಬರೀ ಬಹಿರ್ಮುಖತೆಯ ಈ ಜಗತ್ತಿನ ಆಸೆ ಆಕಾಂಕ್ಷೆಗಳನ್ನೇ ನೋಡ್ತಾ ಇರ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ಆಸೆಗಳಿಗೆ ಕೊನೆಯೇ ಇರಲ್ಲ, ಅದಕ್ಕೋಸ್ಕರ ಎಲ್ಲದ್ರ ಮೇಲೆ ಮಮತ್ವವನ್ನು ತೆಗೆದು ನನ್ನ ಒಬ್ಬನನ್ನ ನೆನಪು ಮಾಡಿ ಅಂತ ಹೇಳ್ತಾರೆ. ಅಂದಾಗ ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.